ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಸರಸ್ವತಿ ಪೂಜೆ ನವರಾತ್ರಿಯಲ್ಲಿ ಎಷ್ಟು ದಿವಸ ಬಂದಿದೆ, ಹಾಗೆ ಪೂಜೆ ಸಮಯ ಮತ್ತು ನೈವೇದ್ಯ ಮತ್ತು ಪೂಜೆಯ ಮಹತ್ವ ಏನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ನವರಾತ್ರಿ ಸರಸ್ವತಿ ಆಹ್ವಾನ ಎರಡು ಸಾವಿರದ ಇಪ್ಪತ್ತೈದರ ಮುಹೂರ್ತ, ಪೂಜೆ, ಪೂಜೆ ವಿಧಾನ, ಮಹತ್ವವನ್ನು ತಿಳಿಯೋಣ. ನವರಾತ್ರಿ ಹಬ್ಬದ ಸಮಯದಲ್ಲಿ ಸರಸ್ವತಿ ಪೂಜೆಯು ಹಬ್ಬದ ಒಂದು ಭಾಗವಾಗಿದೆ. ನವರಾತ್ರಿಯಲ್ಲಿ ಮೂರು ದಿನಗಳ ಕಾಲ ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಸಪ್ತಮಿ ದಿನ ಅಂದರೆ ಏಳನೇ ದಿನ ಸರಸ್ವತಿ ದೇವಿಯನ್ನು ಆವಾಹನೆ ಮಾಡುವ ದಿನಾಂಕವಾಗಿದೆ. ಆದರೆ ಈ ಬಾರಿ ಏಳನೇ ದಿನ ಅಲ್ಲ, ಎಂಟನೇ ದಿನ ಮಾಡಬೇಕಾಗತ್ತೆ. ಯಾಕಂದರೆ ನವರಾತ್ರಿ ಒಂಬತ್ತಲ್ಲ ಹತ್ತು ದಿವಸ ಬಂದಿರೋ ಕಾರಣದಿಂದಾಗಿ ಹತ್ತು ಎಂಟನೇ ದಿನ ಮಾಡಬೇಕಾಗತ್ತೆ. ಹಾಗೆ ಎಂಟು, ಒಂಬತ್ತು, ಹತ್ತು ಮೂರು ದಿವಸಗಳ ಕಾಲ ಇರುತ್ತೆ. ಹಾಗೆ ಸಮಯವನ್ನು ಕ ಸಹ ತಿಳಿಸ್ಕೊಡ್ತೀನಿ ನಾನು, ನೋಡೋಣ ಬನ್ನಿ. ಈ ಬಾರಿಯ ಸರಸ್ವತಿ ಪೂಜೆಯ ನವರಾತ್ರಿ ಹಬ್ಬದ ಮಹಾಸಪ್ತಮಿ ಅಲ್ಲ, ಅಷ್ಟಮಿ ದಿವಸ ಬಂದಿರುತ್ತೆ ತಿಥಿ. ಈ ದಿನದಂದು ಸರಸ್ವತಿ ದೇವಿಯ ಆಹ್ವಾನೆಯನ್ನು ಮಾಡಲಾಗುತ್ತದೆ. ಸರಸ್ವತಿ ದೇವಿಯು ಜನರಿಗೆ ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಯ ಪೂಜ್ಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ದುರ್ಗಾಷ್ಟಮಿಯ ದಿನದಂದು ಅದ್ಧೂರಿಯಾಗಿ ಪೂಜಿಸಲಾಗುತ್ತದೆ ಸರಸ್ವತಿ ಪೂಜೆಯನ್ನು. ಹಾಗೆ ಸರಸ್ವತಿಯ ಆಹ್ವಾನ ಎಂದು ಕರೆಯಲ್ಪಡುವ ಈ ಆಚರಣೆಯು ಭಕ್ತರಿಗೆ ಬೌದ್ಧಿಕ ಮತ್ತು ಸೃಜನಶೀಲ ಅನ್ವೇಷಣೆಗಳಿಂದ ಆಶೀರ್ವಾದಿಸುವ ಸುದಿನವಾಗಿದೆ. ಸರಸ್ವತಿ ದೇವಿಯನ್ನು ಹೆಚ್ಚಾಗಿ ಬಿಳಿ ಸೀರೆಯನ್ನು ಧರಿಸಿ ಚಿತ್ರಿಸಲಾಗುತ್ತದೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿದ್ದು ಮಾನವ ಕಲಿಕೆಯ ನಾಲ್ಕು ಅಂಶಗಳಾದ ಮನಸ್ಸು, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತಾಳೆ. ಅವಳು ಹಂಸದ ಮೇಲೆ ಕುಳಿತು ಸಂಚಾರವನ್ನು ಮಾಡುತ್ತಾಳೆ. ಅವಳನ್ನು ಶಾರದೆ, ವೀಣಾಪಾಣಿ ಮತ್ತು ಶ್ರೀದೇವಿ ಎಂದು ಕರೆಯುತ್ತಾರೆ. ಈ ವರ್ಷ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಆಹ್ವಾನವನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರದ ದಿನ ಮಾಡಲಾಗುವುದು. ಎರಡು ಸಾವಿರದ ಇಪ್ಪತ್ತೈದರ ಸರಸ್ವತಿ ಆಹ್ವಾನ ಕುರಿತು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಸರ್ವಸ್ ಸರಸ್ವತಿ ಆವಾಹನೆ ಶುಭ ಮುಹೂರ್ತ ಬಂದು ಎರಡು ಸಾವಿರದ ಇಪ್ಪತ್ತೈದರ ಸರಸ್ವತಿ ಆವಾಹನೆ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಮೂಲ ನಕ್ಷತ್ರ ಆರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಮುಂಜಾನೆ ಮೂರು ಗಂಟೆ ಐವತ್ತೈದು ನಿಮಿಷದಿಂದ ಮೂಲ ನಕ್ಷ ನಕ್ಷತ್ರ ಆರಂಭವಾಗಿ ಮತ್ತು ಸೆಪ್ಟೆಂಬರ್ ಮೂವತ್ತರಂದು ಮಂಗಳವಾರ ಮುಂಜಾನೆ ಆರು ಗಂಟೆ ಹದಿನೇಳು ನಿಮಿಷದವರೆಗೂ ಸರಸ್ವತಿ ಆಹ್ವಾನಕ್ಕೆ ಶುಭ ಮುಹೂರ್ತ ಇರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಗಂಟೆ ಆರು ನಿಮಿಷದವರೆಗೂ ಇರುತ್ತದೆ. ಇದೇನಪ್ಪ ಇವಾಗ ತಿಳಿಸ್ತಾ ಇದ್ದಾರೆ ಅಂದ್ಕೋಬೇಡಿ. ಆದರೆ ಸೋಮವಾರದಿಂದ ಮೂಲ ನಕ್ಷತ್ರ ಇಲ್ಲ ಅಂದ್ರೂ ಮಾರನೇ ದಿವಸವಾದ ಅಂದರೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಈ ದಿನ ಕೂಡ ಮಾಡ್ಕೊಬೋದು. ಈ ದಿನ ಪೂರ್ವಾಷಾಢ ನಕ್ಷತ್ರ ಇರೋದ್ರಿಂದ ಸರಸ್ವತಿ ಪೂಜೆನ ಇಪ್ಪತ್ತೊಂಬತ್ತು, ಮೂವತ್ತು ಹಾಗೆ ಅಕ್ಟೋಬರ್ ಒಂದನೇ ತಾರೀಕು ಮೂರು ದಿವಸಗಳ ಕಾಲ ಪೂಜೆಯನ್ನು ಮಾಡ್ಕೊಬೋದು. ಅದರ ಸಮಯವನ್ನು ಸಹ ನಾನು ತಿಳಿಸ್ತೀನಿ ಈ ವಿಡಿಯೋದಲ್ಲಿ, ಖಂಡಿತ ನೋಡಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಆರು ಗಂಟೆಗೆ ಬೆಳಗಿನ ಜಾವ ಆರು ಗಂಟೆಯಿಂದ ಹದಿನೇಳು ನಿಮಿಷದವರೆಗೂ, ಹಾಗೆ ಅಕ್ಟೋಬರ್ ಒಂದನೇ ತಾರೀಕಿನ ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷಕ್ಕೆವರೆಗೂ ಕೊನೆಗೊಳ್ಳುತ್ತದೆ. ಇನ್ನು ಪೂರ್ವಾಷಾಢ ಅನ್ನೋದು. ಈ ದಿನ ಕೂಡ ನೀವು ಸರಸ್ವತಿ ಪೂಜೆಯನ್ನು ಸಹ ಮಾಡಿಸ್ಕೊ ಮಾಡ್ಕೊಬೋದು. ರಾಹುಕಾಲ ಯಮಗಂಡಕಾಲ ಹೊರತುಪಡಿಸಿ ಈ ದಿನ ಪೂರ್ತಿ ನೀವು ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಸೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಸಂಜೆ ಅಂದರೆ ಸಂಜೆ ಅಂದರೆ ಮಧ್ಯಾಹ್ನ ಮುಗಿತಾ ಇದ್ದಂಗೆ ಮೂರು ಗಂಟೆ ನಲವತ್ತೈದು ನಿಮಿಷದಿಂದ ಹಿಡಿದು ಆರು ಗಂಟೆ ಎಂಟು ನಿಮಿಷದವರೆಗೂ ಸಹ ಸರಸ್ವತಿ ಪೂಜೆಗೆ ಒಳ್ಳೆ ಟೈಮಿಂಗ್ಸ್ ಆಗಿರುತ್ತೆ. ಮತ್ತು ಅಕ್ಟೋಬರ್ ಒಂದನೇ ತಾರೀಕು ಸಹ ರಾಹುಕಾಲ ಯಮಗಂಡಕಾಲ ಹೊರತುಪಡಿಸಿ ಆ ದಿನ ಪೂರ ಸಹ ಸರಸ್ವತಿ ಪೂಜೆಯನ್ನು ಮಾಡ್ಕೋಬೋದು. ನೀವು ಇಪ್ಪತ್ತೊಂಬತ್ತನೇ ತಾರೀಕು ಯಾರು ಸರಸ್ವತಿ ಪೂಜೆ ಮಾಡೋಕ್ಕಾಗ್ದಿರ ಇರೋವರು ಸೆಪ್ಟೆಂಬರ್ ಮೂವತ್ತು ಹಾಗೆ ಅಕ್ಟೋಬರ್ ಒಂದನೇ ತಾರೀಕು ಸರಸ್ವತಿ ಪೂಜೆಯನ್ನು ಮಾಡ್ಕೋಬೋದು ನಾನು ಹೇಳಿರೋ ಸಮಯದಲ್ಲಿ. ಹಾಗೆ ನವರಾತ್ರಿ ಸರಸ್ವತಿ ಪೂಜೆಯ ಆಹ್ವಾನ, ಇದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಸರಸ್ವತಿ ದೇವಿಯು ತ್ರಿಮೂರ್ತಿಗಳಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದ ದೇವತೆ. ಸರಸ್ವತಿ ಆಹ್ವಾನ ಎಂಬ ಪದವು ಜ್ಞಾನ ಮತ್ತು ಒಳನೋಟದ ಈ ಗೌರವಾನ್ವಿತ ದೇವತೆಯನ್ನು ಪೂಜೆಗೆ ಆನ್ ಆಹ್ವಾನಿಸುವುದನ್ನು ಸೂಚಿಸುತ್ತದೆ. ಬೌದ್ಧಿಕ ಪ್ರಯತ್ನಗಳು, ಸೃಜನಶೀಲತೆ ಮತ್ತು ಜ್ಞಾನಕ್ಕಾಗಿ ಭಕ್ತರು ಸರಸ್ವತಿಯ ಆಶೀರ್ವಾದವನ್ನು ಪಡೆಯಲು ಈ ಶುಭ ದಿನದಂದು ಅವಳನ್ನು ಪ್ರಾರ್ಥಿಸುತ್ತಾರೆ. ದಂತಕಥೆಯ ಪ್ರಕಾರ ಬ್ರಹ್ಮನು ಸರಸ್ವತಿಯ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ವವನ್ನು ಸೃಷ್ಟಿಸಿದನು. ಇದು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇನ್ನು ಸರಸ್ವತಿ ದೇವಿಯ ಪೂಜೆ ಆವಾಹನೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೂಲ ನಕ್ಷತ್ರದ ಮುಹೂರ್ತದ ಸಮಯದಲ್ಲಿ ಸರಸ್ವತಿ ಆವಾಹನೆ ಮಾಡಬೇಕು.
ಪೂಜೆಯ ಭಾಗವಾಗಿ ಸರಸ್ವತಿ ದೇವಿಯ ವಿಗ್ರಹವನ್ನು ಕುಂಕುಮ ಮತ್ತು ಚಂದನದಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಇದನ್ನು ಅಲಂಕಾರ ಎಂದು ಕರೆಯಲಾಗುತ್ತದೆ. ದೇವರಿಗೆ ಧೂಪ, ದ್ರವ್ಯ ಮತ್ತು ಹೂಗಳನ್ನು ಅರ್ಪಿಸಲಾಗುತ್ತದೆ. ದೇವಿಯ ಪಾದಗಳನ್ನು ತೊಳೆಯುವ ಆಚರಣೆಯನ್ನು ಸಹ ನಡೆಯುತ್ತದೆ. ನಂತರ ಆಕೆಯ ಆಶೀರ್ವಾದವನ್ನು ಪಡೆಯಲು ಸಂಕಲ್ಪವನ್ನು ತೆಗೆದುಕೊಳ್ಳಲಾಗುತ್ತದೆ. ಬಿಳಿಯ ಬಣ್ಣದ ಆಹಾರವನ್ನು ಆಕೆಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಅಂದರೆ ನೀವು ಹಾಲಿನಿಂದ ಮಾಡಿರೋ ಪದಾರ್ಥ ಆಗಿರ್ಬೋದು, ಅಥವಾ ಹಾಲಿಗೆ ಸಕ್ಕರೆ ಹಾಕಿ ಇಡೋದಾದರೂ ಬೆಲ್ಲ ಹಾಕಿ ಇಡೋದಾದರೂ ಆಗಿರ್ಬೋದು, ಈ ನೈವೇದ್ಯವನ್ನು ಸರಸ್ವತಿ ದೇವಿಗೆ ಅರ್ಪಿಸಬಹುದು. ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಭಕ್ತರಿಗೆ ನೀಡಲಾಗುತ್ತದೆ. ದೇವಿಯನ್ನು ಸ್ತುತಿಸುವ ಭಜನೆಗಳನ್ನು ಹಾಡಲಾಗುತ್ತದೆ. ಕೆಲವರು ಈ ದಿನ ಉಪವಾಸ ವ್ರತವನ್ನು ಕೂಡ ಆಚರಿಸುತ್ತಾರೆ. ನವರಾತ್ರಿ ಹಬ್ಬದ ಭಾಗವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ನವರಾತ್ರಿ ಹಬ್ಬದ ಏಳನೇ ದಿನ ಸರಸ್ವತಿ ದೇವಿಯನ್ನು ಮೂರು ದಿನಗಳ ಪೂಜೆಗೆ ಆಹ್ವಾನಿಸಲಾಗುತ್ತದೆ. ಅಂದರೆ ಈ ಬಾರಿ ಎಂಟನೇ ದಿನ ಬಂದಿರೋದ್ರಿಂದ ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕಿನವರೆಗೂ ಇರುತ್ತದೆ. ಹಾಗೆ ಆ ದಿನ ನೀವು ಸರಸ್ವತಿ ದೇವಿಯ ಮುಂದೆ ಓದುವಂಥ ಮಕ್ಕಳ ಪಠ್ಯಪುಸ್ತಕಗಳು ಹಾಗೆ ವಸ್ತುಗಳನ್ನು ಇಟ್ಟು ಪೂಜಿಸ ಪೂಜೆ ಮಾಡಿದ್ರೆ ಮಕ್ಕಳಿಗೆ ಓದು ಬರಹನ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಇದಾಗಿತ್ತು ಇವತ್ತು ಸರಸ್ವತಿ ಪೂಜೆಯ ವಿಶೇಷ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.